ಇತ್ತೀಚೆಗೆ ಜನರು ಹೆಚ್ಚು ಸಮಯ ಕುಳಿತು ಕೆಲಸ ಮಾಡುವುದರಿಂದ ಟೈಲ್ ಬೋನ್ ಪೇನ್ ಬರುತ್ತಿದೆ. ಹಾಗಾಗಿ ಈ ನೋವು ಬೆನ್ನಿನ ಕೆಳಭಾಗದಲ್ಲಿ ಒತ್ತುವಂತೆ ಒಂದು ನೋವು ಬರುತ್ತದೆ. ಈ ನೋವು ಹೆಚ್ಚು ಸಮಯ ಕುಳಿತುಕೊಂಡು ಇದ್ದರೆ ಅಥವಾ ಕುಳಿತು ನಿಂತಾಗ ನೋವು ತುಂಬಾ ಹೆಚ್ಚಾಗಿರುತ್ತದೆ. ಇದರಿಂದ ಈ ಜನರು ಕುರ್ಚಿ ನೋಡಿದರೂ ಕುಳಿತುಕೊಳ್ಳಲು ಭಯಪಡುತ್ತಾರೆ. ಟೈಲ್ ಬೋನ್ ಪೇನ್ ಎಂದರೆ ಏನು, ಈ ಸಮಸ್ಯೆ ಯಾರಿಗೆ ಬರುತ್ತದೆ ಮತ್ತು ಇದಾಗಿದ್ರೆ ಇದನ್ನು ಹೇಗೆ ಸರಿಪಡಿಸಬಹುದು, ಈ ವಿಡಿಯೋದಲ್ಲಿ ನೋಡೋಣ. ನಾನು ಡಾ ಸೋಮಸುಂದರ್, ನಾನು ಬೆನ್ನುಮೂಳೆ ಮತ್ತು ಮೂಳೆ ತಜ್ಞ. ಈಗ ಟೈಲ್ ಬೋನ್ ಪೇನ್ ಅಂದ್ರೆ ಏನು ಅಂತ ನೋಡೋಣ. ಟೈಲ್ ಬೋನ್ ಅಂದ್ರೆ ಇದು ನಮ್ಮ ಬೆನ್ನಿನ ಕೆಳಭಾಗದಲ್ಲಿ ಇರುವ ಒಂದು ಚಿಕ್ಕ ಎಲುಬು. ಇದು ತ್ರಿಕೋನ ಆಕಾರದಲ್ಲಿರುತ್ತೆ. ಈಗ ಡಾರ್ವಿನ್ನ ಇವೊಲ್ಯೂಷನ್ ಸಿದ್ಧಾಂತವನ್ನು ನೋಡಿದರೆ ಪ್ರಾಣಿಗಳಿಂದ ಮಾನವನಿಗೆ ಅಭಿವೃದ್ಧಿಯಾಗಿದ್ದಾನೆ. ಆದ್ದರಿಂದ ಆ ಪ್ರಾಣಿಗಳಿಗೆ ಉದ್ದವಾದ ವಾಲು ಇರುತ್ತದೆ. ಇದು ನಿಧಾನವಾಗಿ ಕುಗ್ಗಿ ಮಾನವನಿಗೆ ಚಿಕ್ಕ ಎಲುಬಾಗಿ ಬೆನ್ನಿನ ಕೆಳಭಾಗದಲ್ಲಿ ರೂಪುಗೊಂಡಿದೆ. ಆ ಪ್ರಾಣಿಗಳು ನಾಲ್ಕು ಕಾಲುಗಳಲ್ಲಿ ನಡೆಯುವಾಗ ಆ ವಾಲು ಅವಕ್ಕೆ ಸಮತೋಲನ ಕೊಡುತ್ತೆ. ಅದೇ ರೀತಿ ಮಾನವನಿಗೆ ಕುಳಿತುಕೊಂಡಿರುವಾಗ ಈ ಕೌಂಟರ್ ಫೋರ್ಸ್ ನೀಡಿ ಆ ಕುರ್ಚಿಯಲ್ಲಿ ಸಮತೋಲನ ಕೊಡೋ ರಚನೆಯೇ ಈ ಟೇಲ್ ಬೋನ್. ಈ ಟೇಲ್ ಬೋನ್ ತುಂಬಾ ಚಿಕ್ಕದಾಗಿರುವುದರಿಂದ ಇದಕ್ಕೆ ಒತ್ತಡ ಹೆಚ್ಚು ಇರುತ್ತದೆ ಮತ್ತು ಇದು ಸುಲಭವಾಗಿ ವಂಗಿ ನೋವು ಉಂಟು ಮಾಡಬಹುದು. ಟೇಲ್ ಬೋನ್ ನೋವು ಏಕೆ ಬರುತ್ತದೆ ನೋಡೋಣ. ಇದನ್ನು ನೋಡಿದರೆ ಮೊದಲು ಗಾಯ ಅಂದರೆ ಯಾರೋ ರೀತಿಯಲ್ಲಿ ನಮಗೆ ಗೊತ್ತಾಗದೆ ಏನಾದರೂ ಹೊಡೆತ ಬಿದ್ದರೆ ಈ ನೋವು ಬರುತ್ತದೆ. ಹಾಗಾಗಿ ಇದು ಉದಾಹರಣೆಗೆ ಜಾರಿ ಬಿದ್ದು ಹಾಗೆಯೇ ಕುಳಿತಿದ್ದರೆ ಸಮಸ್ಯೆ ಬರುತ್ತದೆ. ಎರಡನೇದು, ಬೈಕ್ ಅಥವಾ ಕಾರಿನಲ್ಲಿ ಪ್ರಯಾಣಿಸುವಾಗ ವೇಗವಾಗಿ ಸ್ಪೀಡ್ ಬ್ರೇಕರ್ ಮೇಲೆ ಹಾರಿದರೆ ಆ ಭಾಗದಲ್ಲಿ ತುಂಬಾ ಒತ್ತಡ ಉಂಟಾಗುತ್ತದೆ. ಇದರಿಂದ ಆ ಎಲುಬು ದುರ್ಬಲವಾಗಬಹುದು ಮತ್ತು ಕೆಲವೊಮ್ಮೆ ಮುರಿದು ಹೋಗಬಹುದು. ಈ ನೋವಿಗೆ ಮುಖ್ಯವಾದ ಕಾರಣ ದೀರ್ಘಕಾಲ ಕುಳಿತುಕೊಳ್ಳುವುದು. ಜನರು ಸಮಯ ಕುಳಿತು ಕೆಲಸ ಮಾಡಿದಾಗ ಈ ಎಲುಬಿನಲ್ಲಿ ಒತ್ತಡ ಹೆಚ್ಚಾಗುತ್ತದೆ. ಇದರಿಂದಲೂ ಸುತ್ತಲೂ ಉಬ್ಬರ ಹೆಚ್ಚಾಗಬಹುದು. ಮುಖ್ಯವಾಗಿ ಸೈಕಲ್, ಬೈಕ್, ಕಾರುಗಳನ್ನು ದೀರ್ಘಕಾಲ ಓಡಿಸುವವರಿಗೆ ಈ ಸಮಸ್ಯೆ ಬರುವ ಸಾಧ್ಯತೆ ಇದೆ. ತುಂಬಾ ವಾಲಿದಂತೆ ಸ್ಲೌಚ್ ಪೋಸ್ಚರ್ನಲ್ಲಿ ಕುಳಿತು ಕೆಲಸ ಮಾಡುವವರಿಗೆ ಸಮಸ್ಯೆ ಹೆಚ್ಚು ಬರುತ್ತದೆ. ಹೆಣ್ಮಕ್ಕಳಿಗೆ, ವಿಶೇಷವಾಗಿ ಗರ್ಭಿಣಿಯರಿಗೆ ಹಾಗೂ ಪ್ರಸವ ಸಮಯದಲ್ಲೂ ಸಮಸ್ಯೆ ಕಾಣಬಹುದು. ಈ ಎಲುಬು ಸರಿಯಾಗಿ ಪೋಷಣೆ ಇಲ್ಲದೆ ಇದ್ದರೆ ಈ ಎಲುಬುಗಳು ಬಲಹೀನವಾಗಬಹುದು. ಪೋಷಕಾಂಶಗಳ ಕೊರತೆ ಇದ್ದಾಗ ಎಲುಬುಗಳು ತಮ್ಮ ಸಾಮರ್ಥ್ಯವನ್ನು ಕಳೆದುಕೊಳ್ಳುತ್ತವೆ ಮತ್ತು ಅವುಗಳು ಸುಲಭವಾಗಿ ಮುರಿದು ಹೋಗುವ ಸಾಧ್ಯತೆ ಹೆಚ್ಚಾಗುತ್ತದೆ. ಇದರಿಂದ ನಮ್ಮ ತೂಕವನ್ನು ತಾಳಲು ಸಾಧ್ಯವಾಗದು, ದೇಹದ ಸ್ಥಿತಿಗತಿಯು ಸರಿಯಾಗಿರದು. ದೇಹದ ಸ್ಥಿತಿಗತಿಯು ಸರಿಯಾಗಿರದಿದ್ದರೆ ನಾವು ನಡೆಯುವಾಗ ಅಥವಾ ನಿಲ್ಲುವಾಗ ಸಮತೋಲನ ಕಳೆದುಕೊಳ್ಳಬಹುದು. ಈ ಸಮಸ್ಯೆಯನ್ನು ನಿರ್ಲಕ್ಷ್ಯ ಮಾಡಿದರೆ ಕಾಲುಗಳಿಗೆ ಮತ್ತು ಪಾದಗಳಿಗೆ ಹೆಚ್ಚಿನ ತೊಂದರೆ ಉಂಟಾಗಬಹುದು. ಕಾಲುಗಳು ಮತ್ತು ಪಾದಗಳು ದೈನಂದಿನ ಚಟುವಟಿಕೆಗಳಲ್ಲಿ ಬಹಳ ಮುಖ್ಯವಾದ ಭಾಗವಾಗಿವೆ ಮತ್ತು ಅವುಗಳಲ್ಲಿ ತೊಂದರೆ ಉಂಟಾದರೆ ನಮ್ಮ ಜೀವನದ ಗುಣಮಟ್ಟಕ್ಕೂ ಪರಿಣಾಮ ಬೀರುತ್ತದೆ.
ಇದನ್ನು ಗಂಭೀರವಾಗಿ ಪರಿಗಣಿಸಬೇಕು, ಏಕೆಂದರೆ ಈ ಭಾಗದಲ್ಲಿ ಇರುವ ಎಲುಬುಗಳಿಗೆ ಹೆಚ್ಚು ಒತ್ತಡ ಬರುತ್ತದೆ ಮತ್ತು ಇದರಿಂದ ದೊಡ್ಡ ಸಮಸ್ಯೆಗಳು ಉಂಟಾಗಬಹುದು. ಕಾಲುಗಳ ಎಲುಬುಗಳು ದೇಹದ ಸಂಪೂರ್ಣ ತೂಕವನ್ನು ಹೊರುತ್ತವೆ. ಆದ್ದರಿಂದ ಅವುಗಳ ಆರೋಗ್ಯವನ್ನು ನಿರ್ಲಕ್ಷ್ಯ ಮಾಡಿದರೆ ಮುಂಬರುವ ದಿನಗಳಲ್ಲಿ ಗಂಭೀರ ಆರೋಗ್ಯ ಸಮಸ್ಯೆಗಳು ಎದುರಾಗಬಹುದು. ಆದ್ದರಿಂದ ಈ ಸಮಸ್ಯೆಯನ್ನು ಸಮಯಕ್ಕೆ ಸರಿಯಾಗಿ ಗುರುತಿಸಿ ಸೂಕ್ತ ಪೋಷಣೆಯನ್ನು ನೀಡುವುದು ಅತ್ಯಂತ ಅಗತ್ಯವಾಗಿದೆ. ಮತ್ತೆ ಮತ್ತೆ ಒತ್ತಡ ಹಾಕಿದರೆ ಈ ಎಲುಬಿಗೆ ಬೇಕಾದ ಪೋಷಕಾಂಶಗಳು ಸರಿಯಾಗಿ ಸಿಗುವುದಿಲ್ಲ. ಪೋಷಕಾಂಶಗಳು ಎಲುಬಿನ ಆರೋಗ್ಯವನ್ನು ಕಾಪಾಡಲು ಮತ್ತು ಪುನರ್ ನಿರ್ಮಾಣಕ್ಕೆ ಬಹುಮುಖ್ಯವಾಗಿವೆ. ಅವು ಸರಿಯಾಗಿ ಸಿಗದಿದ್ದರೆ ಆ ಭಾಗದಲ್ಲಿ ರಕ್ತ ಪ್ರವಾಹವು ಕಡಿಮೆಯಾಗಬಹುದು. ಇದರಿಂದ ಎಲುಬಿನ ಭಾಗಗಳು ದುರ್ಬಲವಾಗುತ್ತವೆ. ಇದರಿಂದ ಆ ಭಾಗದಲ್ಲಿ ನೋವು ಹೆಚ್ಚಾಗಬಹುದು ಮತ್ತು ಈ ನೋವನ್ನು ಕಡಿಮೆ ಮಾಡುವುದು ಕಷ್ಟವಾಗಬಹುದು. ಒತ್ತಡವನ್ನು ಕಡಿಮೆ ಮಾಡಿದರೆ ಮಾತ್ರ ಪೋಷಕಾಂಶಗಳು ಸರಿಯಾಗಿ ತಲುಪಲು ಸಾಧ್ಯವಾಗುತ್ತದೆ ಮತ್ತು ನೋವು ಕಡಿಮೆಯಾಗಲು ಸಹಾಯವಾಗುತ್ತದೆ. ಎರಡನೆಯದಾಗಿ, ನೀವು ನೋವು ಅನುಭವಿಸುತ್ತಿದ್ದರೆ ವೈದ್ಯರು ಅಥವಾ ಡಾಕ್ಟರ್ಗಳು ನಿಮಗೆ ಪ್ರಿಸ್ಕ್ರೈಬ್ ಮಾಡುವ ಮಿನಿಮಲ್ ಪೇನ್ ಕಿಲ್ಲರ್ ಮೆಡಿಸಿನ್ಗಳನ್ನು ಬಳಸಬಹುದು. ಈ ಪೇನ್ ಕಿಲ್ಲರ್ಗಳು ಸಾಮಾನ್ಯವಾಗಿ ನೋವನ್ನು ತಾತ್ಕಾಲಿಕವಾಗಿ ಕಡಿಮೆ ಮಾಡಲು ಸಹಾಯ ಮಾಡುತ್ತವೆ ಮತ್ತು ವೈದ್ಯಕೀಯವಾಗಿ ಸುರಕ್ಷಿತ ಎಂದು ಪರಿಗಣಿಸಲಾಗುತ್ತದೆ. ಆದರೆ ಅವುಗಳನ್ನು ಬಳಸುವ ಮೊದಲು ವೈದ್ಯರ ಸಲಹೆ ಪಡೆಯುವುದು ಅತ್ಯಂತ ಮುಖ್ಯವಾಗಿದೆ. ಪೇನ್ ಕಿಲ್ಲರ್ಗಳು ವಿವಿಧ ರೀತಿಯ ಔಷಧಿಗಳಾಗಿದ್ದು, ಕೆಲವೊಂದು ಸಾಮಾನ್ಯವಾದ ಪ್ಯಾರಾಸಿಟಮಾಲ್ ಅಥವಾ ಐಬುಪ್ರೊಫೆನ್ನಂತಹ ಔಷಧಿಗಳನ್ನು ಒಳಗೊಂಡಿರಬಹುದು. ಇವುಗಳು ದೇಹದಲ್ಲಿ ನೋವು ಉಂಟುಮಾಡುವ ರಾಸಾಯನಿಕಗಳನ್ನು ತಡೆದು ನೋವನ್ನು ತಾತ್ಕಾಲಿಕವಾಗಿ ಕಡಿಮೆ ಮಾಡುತ್ತವೆ. ಆದರೆ ಈ ರೀತಿಯ ಔಷಧಿಗಳನ್ನು ನಿರಂತರವಾಗಿ ಅಥವಾ ಹೆಚ್ಚು ಅವಲಂಬಿಸಿ ಬಳಸುವುದರಿಂದ ದೇಹದಲ್ಲಿ ಬೇರೆ ಬೇರೆ ಸಮಸ್ಯೆಗಳು ಉಂಟಾಗಬಹುದು. ಉದಾಹರಣೆಗೆ ಲಿವರ್ ಅಥವಾ ಕಿಡ್ನಿ ಮೇಲೆ ದುಷ್ಪರಿಣಾಮಗಳು ಉಂಟಾಗಬಹುದು ಅಥವಾ ಕೆಲವೊಮ್ಮೆ ಜೀರ್ಣಕ್ರಿಯೆಗೆ ಸಂಬಂಧಿಸಿದ ಸಮಸ್ಯೆಗಳು ಕಾಣಿಸಬಹುದು. ಹಾಗಾಗಿ ಪೇನ್ ಕಿಲ್ಲರ್ಗಳನ್ನು ಬಳಸುವಾಗ ಯಾವಾಗಲೂ ವೈದ್ಯರ ಮಾರ್ಗದರ್ಶನದಲ್ಲಿ ಮಾತ್ರ ಬಳಸಬೇಕು ಮತ್ತು ಅವುಗಳನ್ನು ಹೆಚ್ಚು ಅವಲಂಬಿಸಬಾರದು. ಮುಖ್ಯವಾಗಿ ಈ ಪೇನ್ ಕಿಲ್ಲರ್ಗಳು ತಾತ್ಕಾಲಿಕವಾಗಿ ಮಾತ್ರ ನೋವನ್ನು ಕಡಿಮೆ ಮಾಡುತ್ತವೆ, ಆದರೆ ಸಮಸ್ಯೆಯ ಮೂಲವನ್ನು ಪರಿಹರಿಸುವುದಿಲ್ಲ. ಉದಾಹರಣೆಗೆ, ನೀವು ಪೇನ್ ಕಿಲ್ಲರ್ ತೆಗೆದುಕೊಂಡರೆ ನೋವು ಕಡಿಮೆ ಆಗಬಹುದು, ಆದರೆ ನೋವು ಉಂಟುಮಾಡುವ ಮೂಲ ಕಾರಣವನ್ನು ಪತ್ತೆಹಚ್ಚಿ ಚಿಕಿತ್ಸೆ ನೀಡದೇ ಇದ್ದರೆ ಸಮಸ್ಯೆ ಮುಂದುವರಿಯಬಹುದು. ಆದ್ದರಿಂದ ಯಾವಾಗಲೂ ಈ ಔಷಧಿಗಳನ್ನು ಬಳಸುವುದನ್ನು ತಪ್ಪಿಸಿ ಬೇರೆ ಪರಿಹಾರಗಳನ್ನು ಹುಡುಕುವುದು ಉತ್ತಮ. ಉದಾಹರಣೆಗೆ ಫಿಸಿಯೋಥೆರಪಿ, ಯೋಗ, ಸರಿಯಾದ ಆಹಾರ ಮತ್ತು ವಿಶ್ರಾಂತಿ ಅಥವಾ ವೈದ್ಯರ ಸಲಹೆಯಂತೆ ಬೇರೆ ಚಿಕಿತ್ಸಾ ವಿಧಾನಗಳನ್ನು ಪ್ರಯತ್ನಿಸಬಹುದು. ಈ ರೀತಿಯಾಗಿ ನೀವು ನಿಮ್ಮ ಆರೋಗ್ಯವನ್ನು ಉತ್ತಮವಾಗಿ ಕಾಪಾಡಿಕೊಳ್ಳಬಹುದು ಮತ್ತು ದೀರ್ಘಕಾಲಿಕವಾಗಿ ಆರೋಗ್ಯಕರ ಜೀವನವನ್ನು ನಡೆಸಬಹುದು.
ನೋವು ಮತ್ತೆ ಬರುತ್ತಿದ್ದರೆ ಹಲವಾರು ಪೇನ್ ಕಿಲ್ಲರ್ಗಳನ್ನು ತೆಗೆದುಕೊಂಡರೂ ತಾತ್ಕಾಲಿಕ ರಿಲೀಫ್ ಸಿಗಬಹುದು. ಇದು ನಿಮಗೆ ಆಗುತ್ತಿದೆಯೇ ಎಂದು ಅನುಭವಿಸಿದ್ದರೆ ಕಾಮೆಂಟ್ನಲ್ಲಿ ತಿಳಿಸಿ. ಶಾಲಾ ಮಕ್ಕಳ ಗಮನದ ಬಗ್ಗೆ ಈ ವಿಡಿಯೋ ಹಾಕಿದ್ದೇನೆ, ನೋಡಿ, ಉಪಯೋಗವಾಗಬಹುದು. ಇದನ್ನು ಪ್ರಯತ್ನಿಸಿ, ಅನುಭವ ಹಂಚಿಕೊಳ್ಳಿ. ನಾವು ಒಟ್ಟಿಗೆ ಉತ್ತಮ ಆರೋಗ್ಯಕ್ಕಾಗಿ ಪ್ರಯತ್ನಿಸೋಣ. ಫಿಶ್ ಪೈನ್ ಧನ್ಯವಾದಗಳ ಆಚರಣೆ.